ನವರಾತ್ರಿ ಹಬ್ಬದ ವಿಜಯದಶಮಿ ಅಂಗವಾಗಿ ಕುಮಟಾ ಹೆಗಡೆಯ ಶ್ರೀ ಶಾಂತಿಕಾಂಬ ಪರಮೇಶ್ವರಿ ದೇವಾಲಯಕ್ಕೆ ಶಾಸಕ ದಿನಕರ್ ಶೆಟ್ಟಿ ದೇವಿಯ ದರ್ಶನ ಪಡೆದು ಸೇವೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ಗ್ರಾಮದ ಹೆಗ್ಗಡೆಯವರಾದ ಪ್ರಭಾಕರ್ ಹೆಗಡೆ ದಂಪತಿಗಳು ಹಾಗೂ ವೈವಾಟಿ ಮೊಕ್ತೇಶ್ವರರಾದ ನಾಗೇಶ್ ಶಾನ್ಭಾಗ್ ಅವರು ದೇವಸ್ಥಾನದ ಪರವಾಗಿ ಶಾಸಕರನ್ನು ಬರಮಾಡಿಕೊಂಡು ಗೌರವಿಸಿದರು. ನಂತರ ಶಾಸಕರು ಸಾರ್ವಜನಿಕ ಪ್ರಸಾದ ಭೋಜನ ಆವರಣಕ್ಕೆ ತೆರಳಿ ಎಲ್ಲ ಗ್ರಾಮಸ್ಥರೊಂದಿಗೆ ಪ್ರಸಾದ ಭೋಜನ ವಿತರಣೆಯಲ್ಲಿ ನೆರವಾದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜು ಪಟ್ಗಾರ್, ಬಿಜಿ ಶಾನ್ಬಾಗ್, ಮೋಹನ್ ಶಾನ್ಬಾಗ್, ಅಮರ್ನಾಥ್ ಭಟ್, ಪ್ರಮೋದ್ ಹೆಗಡೆ, ವೆಂಕಟೇಶ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಕೃಷ್ಣ ಪಟ್ಗಾರ್, ರಾಮಚಂದ್ರ ಪಟ್ಗಾರ್, ಸುರೇಶ್ ಪಟ್ಗಾರ್, ವಿದ್ಯಾಗೌಡ, ಉದ್ಯಮಿ ಶಿವಾನಂದ್ ದಿವಾಕರ್, ವಿವೇಕ್ ಶೇಟ್, ಉಮೇಶ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಕೃಷ್ಣ ನಾಯ್ಕ್ ಹಾಗೂ ಇತರರು ಉಪಸ್ಥಿತರಿದ್ದರು.